ಪ್ರಕೃತಿಯನ್ನು ನಂಬಿ ಕೆಟ್ಟವರಿಲ್ಲ. ಯಾಕೆಂದರೆ ಪ್ರಕೃತಿ ಎಲ್ಲವನ್ನೂ ನೀಡಿದೆ ನಮಗೆ. ಅದರಿಂದ ಪ್ರಕೃತಿ ಸೇವೆ ಮಾಡಿದವರು ಎಂದಿಗೂ ಕೆಟ್ಟಿರುವುದು ಇತಿಹಾಸದಲ್ಲೇ ನಾವು ಕಂಡಿಲ್ಲ ಬಂಧುಗಳೇ. ಈ ಪ್ರಕೃತಿ ಎಲ್ಲವನ್ನೂ ಮನುಷ್ಯನಿಗೆ ನೀಡಿದೆ. ಅದಕ್ಕಾಗಿ ನಾವು ಕೂಡ ಈ ಸಕಲ ಬ್ರಹ್ಮಾಂಡ ಕಾಡಿನ ವನವನ್ನು ಸಂರಕ್ಷಣೆ ಮಾಡುವುದು, ಮರಗಿಡಗಳನ್ನು ಬೆಳೆಸುವುದು, ಹಲವು ಪ್ರಕೃತಿಯನ್ನು ಹೆಚ್ಚಿಸುವಂಥ ಸೇವೆ ನಮ್ಮಿಂದ ನಿಮ್ಮಿಂದ ಎಲ್ಲರಿಂದನೂ ಕೂಡ ಆಗಬೇಕು. ಯಾಕೆ ಅಂದರೆ ಮುಂದಿನ ಪೀಳಿಗೆ ಉಳಿಬೇಕಾದರೆ ನಾವು ಆ ಪ್ರಕೃತಿಯನ್ನು ಹೆಚ್ಚಿಸುವಂಥ ಕೆಲಸ ಮಾಡಬೇಕು. ಅದಕ್ಕಾಗಿ ಬಂಧುಗಳೇ, ದಿನನಿತ್ಯ ಕೂಡ ಆ ಕಾಡಿನ ವನವನ್ನು ಸಂರಕ್ಷಣೆ ಮಾಡುವಂಥದ್ದು, ಆ ಕಾಡಿನ ಪ್ರಾಣಿ ಪಕ್ಷಿಗಳನ್ನು ಹಸಿವು ನೀಗಿಸುವಂಥದ್ದು, ದಾಹ ನೀಗಿಸುವಂಥದ್ದು, ಇಂಥ ಸೇವೆಗಳನ್ನ ಮಾಡ್ತಾಯಿದ್ದೀವಿ. ನೀವು ಕೂಡ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇಂಥ ಹಲವಾರು ಸಮಾಜ ಮುಖೇನ ಸೇವೆ ಮಾಡೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ನೀವೇ ನೋಡ್ತಾ ಇದ್ದೀರಾ, ಪ್ರಕೃತಿ ವಿಕೋಪಕ್ಕೆ ತಿರುಗಿದಾಗ ನಮಗೇನಾಗುತ್ತೆ, ನಾವೇನಾಗ್ತೀವಿ, ನಮ್ಮ ಮುಂದಿನ ಪೀಳಿಗೆ ಉಳಿಯುತ್ತಾ ಅನ್ನೋ ಒಂದು ಕಲ್ಪನೆ ನಮ್ಮಲ್ಲಿ ಉಟ್ಕೊಂಡಾಗ ಆ ಪ್ರಕೃತಿಯನ್ನು ಹೆಚ್ಚಿಸುವಂಥ ಭಾವನೆ ನಮ್ಮಲ್ಲಿ ಹುಡುತ್ತೆ. ಅದಕ್ಕಾಗಿ ಈ ಸಂದೇಶವನ್ನು ನಾನು ದಿನನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ನೀಡ್ತಾ ಇರ್ತೀನಿ ಬಂಧುಗಳೇ. ಪ್ರತಿಯೊಬ್ಬರು ಕೂಡ ಒಂದು ಗಿಡವನ್ನು ನೆಟ್ಟುವ ನೆಡುವಂಥ ಸೇವೆ ನಿಮ್ಮಿಂದ ಆದರೆ ಆ ಪ್ರಕೃತಿ ತಾನಾಗೆ ತಾನೇ ಬೆಳೆಯುತ್ತೆ ಬಂಧುಗಳೇ. ನೋಡಿ, ಇವತ್ತು ಕಾಡಿನ ವನ ನಾವು ಬೆಳೆಸೋಕೆ ಸಾಧ್ಯವಿಲ್ಲ. ಯಾಕೆಂದರೆ ಇವತ್ತು ಹಕ್ಕಿ ಪಕ್ಷಿಗಳು ಆಹಾರವನ್ನು ತಿಂದು ಆ ಬೀಜಗಳನ್ನು ಕಾಡಿನಲ್ಲಿ ಉದುರಿಸಿದ್ದಾಗ ಆ ಕಾಡಿನ ವನ ಬೆಳೆಯುತ್ತೆ ಹೊರತು ಕಾಡಿನ ವನ ನಮ್ಮಿಂದ ಬೆಳೆಯಲ್ಲ. ಅದಕ್ಕಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ನಾವಿರುವಂಥ ಗ್ರಾಮಗಳಾಗಿರ್ಬೋದು, ನಾಡಾಗಿರ್ಬೋದು, ಸ್ಥಳಗಳಾಗಿರ್ಬೋದು, ಇಂಥ ಗ್ರಾಮಗಳಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕನ್ನಡ ಸರ್ಕಾರಿ ಶಾಲೆಗಳಾಗಿರ್ಬೋದು, ದೇವಾಲಯಗಳಾಗಿರ್ಬೋದು, ಎಲ್ಲೆಲ್ಲಿ ನಮ್ಮ ಜಾಗಗಳು ಇರುತ್ತೋ ಆ ಜಾಗಗಳಲ್ಲಿ ಇವತ್ತು ಬೇಕಾದಷ್ಟಿದೆ ಜಾಗ, ಬೇಕಾದಷ್ಟಿದೆ. ಆ ಜಾಗಗಳಲ್ಲಿ ಗೋಮಳ ಆಗಿರ್ಬೋದು, ಕರಾಬ ಆಗಿರ್ಬೋದು, ಪ್ರತಿಯೊಂದು ಕೂಡ ಸರ್ಕಾರದ ಜಮೀನುಗಳು ಇದೆ. ಆ ಜಾಗಗಳಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ನೆಟ್ಟು ಮರಗಳನ್ನು ಬೆಳೆಸುವುದು ಉತ್ತಮ. ಯಾಕೆ ಅಂದರೆ ಇವತ್ತು ಮನುಷ್ಯನಿಗೆ ಬೇಕಾಗಿರೋದು ಹಸಿರು, ಗಾಳಿ, ಉಸಿರು. ನಮ್ಮ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ಇವೆಲ್ಲವೂ ಕೂಡ ಪ್ರಕೃತಿಯಿಂದ ನಾವು ಪಡೆಯುತ್ತಿದ್ದೇವೆ. ನೋಡಿ, ಕೊರೋನಾ ಟೈಮ್ನಲ್ಲಿ ನಾವು ಆಮ್ಲಜನಕಕ್ಕಾಗಿ ದುಡ್ಡನ್ನು ಕೊಟ್ಟು ದುಡ್ಡನ್ನು ಕೊಟ್ಟು ಆ ಗಾಳಿಯನ್ನು ಪಡೆದಿದ್ದೇವೆ. ಏತಕ್ಕಾಗಿ ಹೇಳಿ? ಇವತ್ತು ಪ್ರಕೃತಿ ವಿನಾಶಕ್ಕೆ ತಿರುಗಿರುವ ಕಾರಣದಿಂದ ನಾವು ಆ ಗಾಳಿಯನ್ನು ದುಡ್ಡು ಕೊಟ್ಟು ಪಡೆಯುವಂಥದ್ದಾಗಿದೆ. ಅದಕ್ಕಾಗಿ ಆ ನೋವು ನಮ್ಮ ಮುಂದಿನ ಮಕ್ಕಳಿಗೆ ಆಗಬಾರ್ದು ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ಈ ಪ್ರಕೃತಿಯನ್ನು ಹೆಚ್ಚಿಸುವಂಥ ಕೆಲಸ ನಮ್ಮಿಂದ ನಿಮ್ಮಿಂದ ಎಲ್ಲರಿಂದನೂ ಆಗಲಿ ಅಂತ ಒಂದು ಭಾವನೆಯಿಂದ ಈ ಪ್ರಕೃತಿ ಸೇವೆ ಮಾಡ್ತಾಯಿದ್ದೀವಿ ಬಂಧುಗಳೇ. ದಿನನಿತ್ಯ ಕನ್ನಡ ಸರ್ಕಾರಿ ಶಾಲೆಗಳಲ್ಲಿ ಗಿಡ ಹಾಕಿಸುವಂಥದ್ದು, ಬೆಟ್ಟ ಗುಡ್ಡಗಳಲ್ಲಿರುವಂಥ ಪಶು ಪಕ್ಷಿಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಬೇಸಿಗೆ ಟೈಮ್ನಲ್ಲಿ ಅವುಗಳ ದಾಹ ನೀಗಿಸುವಂಥದ್ದು, ಹಲವಾರು ಸೇವೆಗಳನ್ನು ಮಾಡ್ತಾಯಿದ್ದೀವಿ ಬಂಧುಗಳೇ. ಇವತ್ತು ನೋಡಿ, ನಮ್ಮ ಕರ್ನಾಟಕದಲ್ಲಿ ನಾನು ತಿಳಿದ ಮಟ್ಟಿಗೆ ಸಾಮಾಜಿಕ ಜಾಲತಾಣದಲ್ಲಿ ದಿನನಿತ್ಯ ಕೂಡ ನಾನು ನೋಡ್ತಾ ಇರ್ತೀನಿ. ನನ್ನ ಆತ್ಮೀಯರು, ಸ್ನೇಹಿತರು, ಈಗಿನ ಯುವಕರು ಎಲ್ಲರೂ ಕೂಡ ಆ ಪ್ರಕೃತಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಕನ್ನಡ ಸರ್ಕಾರಿ ಶಾಲೆಗಳಿಗಾಗಿರ್ಬೋದು, ದೇವಾಲಯಗಳಿಗಾಗಿರ್ಬೋದು, ಕೋರ್ಟು ಕಚೇರಿಗಳಿಗಾಗಿರ್ಬೋದು, ಹಲವು ಗಿಡಗಳನ್ನು ನೆಡೆಸುವಂಥ ಸೇವೆ ಸ್ನೇಹಿತರು ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಬ್ಬರು ಮಾಡೋದನ್ನು ನೋಡಿ ಇನ್ನೊಬ್ಬರು ಕಲಿಬೇಕು ಅನ್ನೋದಕ್ಕೇ ಈ ಸಂದೇಶವನ್ನು ನೀಡುವಂಥದ್ದು. ಯಾವುದೇ ಪ್ರಚಾರಕ್ಕಾಗಲಿ, ಒಂದು ಹಣದ ಆಸೆಗಾಗಲಿ, ಅಧಿಕಾರದ ದಾಹಕ್ಕಾಗಲಿ ಮಾಡುವಂಥ ಸೇವೆಯಲ್ಲ ಇದು. ಪ್ರೇರಣೆಗಾಗಿ ನಾಲ್ಕು ಜನ ನೋಡಿ ಅವರು ಮುಂದುವರಿಸ್ತಾರೆ ಪ್ರಕೃತಿ ಸೇವೆಯನ್ನು ಒಂದು ಭಾವನೆ ಇಟ್ಕೊಂಡು ಈ ಸೇವೆಯನ್ನು ದಿನನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ತೋರಿಸುವಂಥದ್ದು ಬಂಧುಗಳೇ. ತುಂಬ ಧನ್ಯವಾದಗಳು.